ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಮತ್ತೆ ವಿ ಸೋಮಣ್ಣ, ಒಂದು ನಿಮಿಷ ನಾನು ಮಾತಾಡಕ್ಕೆ ವಿ ಸೋಮಣ್ಣ ಅವರು, ಆಮೇಲೆ ನಮ್ಮ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುತುವರ್ಜಿ ವಹಿಸಿ ಕೊಳಚೆ ಪ್ರದೇಶದಲ್ಲಿರೋರಿಗೆ ನ್ಯಾಯ ಸಿಗಬೇಕಂತ ಕೊಟ್ಟರು. ಅದ್ರ ಪ್ರಕಾರ ನಾವು ಎಲ್ಲ ಮಾಡ್ಕೊಂಬಂದು ನಿಮಗೆ ಕೊಟ್ಟು 2 ವರ್ಷ ಆಯ್ತು. ಒಂದು ಸಕಾಲ ಅನ್ನುವಂಥ ವ್ಯವಸ್ಥೆ ಇರ್ತದೆ ಪ್ರತಿ ಕಚೇರಿಯಲ್ಲಿ. ಸಕಾಲ ಒಂದು ಅರ್ಜಿ ಕೊಟ್ಟ ನಂತರ ಇಂತಿಷ್ಟು ದಿನದೊಳಗೆ ಅರ್ಜಿ ವಿಲೇವಾರಿಗೆ ತರಬೇಕು. ಕೆಲಸ ಆಗ್ತೈತೆ ಅಂದ್ರೆ ಕೆಲಸ ಮಾಡಿಕೊಡ್ಬೇಕು, ಇಲ್ಲಂದ್ರೆ ಈ ತೊಂದರೆಯಿಂದ ನಿಮ್ಮ ಅರ್ಜಿಯನ್ನು ವಿಲೇಗೆ ತಂದಿದೆ ಅಂತ ಹೇಳ್ಬೇಕು. 2 ವರ್ಷ ಆದ್ರೂ ನಿಮ್ಮ ಕಚೇರಿ ಒಳಗೆ ಅರ್ಜಿ ಏನಾಗ್ಯಾವ ಅನ್ನುವಂಥ ಪ್ರಕರಣ ಇಲ್ಲ. ಮತ್ತೆ ಏನು ಮಾಡ್ತಾರೆ ನೀವು ಪಟ್ಟಣ ಪಂಚಾಯತ್? ಒಂದು 7 ಪಟ್ಟಣ, ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ 7 ಸ್ಲಮ್ಗಳದಾವು. ಗಾಂಧಿನಗರಕ್ಕೆ ಅವಾಗಷ್ಟು ನಾವು ಇಲ್ಲಿ ಕೂತೊಂದು ಹೋರಾಟ ಮಾಡಿದ ನಂತರ ನೀವು ಒಂದು 200 ಚಿಲ್ಲರೆ ಕೊಟ್ರಿ. ನಿಮ್ಮ ನಾವು ಹಾರೈಸ್ತೀವಿ, ನಿಮ್ಮ ಬಗ್ಗೆ ನಾವು ಋಣಿಗಳಾಗಿದ್ದೇವೆ. ಅವತ್ತು ನೀವೇನು ಬರೆದು ಕೊಟ್ರಿ ಅನ್ನೋ ಸ್ವಲ್ಪ ಜ್ಞಾಪಕ ಮಾಡ್ಕೋರಿ. ತಮ್ಮಲ್ಲಿ ತಮ್ಮ ಫೈಲೈತಿ ಫೈಲೈತಿ ಲೋಕಾಯುಕ್ತದಲ್ಲಿ ಎಲ್ಲಾರು ಇವ್ರ ನಮೂನೆ 3 ಕೊಡ್ರು ಅಂತ ಹೇಳಿದಂತ ಆದೇಶ ತೋರಿಸ್ರಿ, ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತೀನಿ.
ಸರ್, ಅದಾದ್ಮೇಲೆ ಲೋಕಾಯುಕ್ತ ಮತ್ತೆ ವಿಷಯ. ಸರ್, ಅಲ್ಲ, ಲೋಕಾಯುಕ್ತಕ್ಕೆ ಹೋದ್ಮೇಲೆ ನಾವ್ ಹೆಂಗ್ ಕೊಡಕ್ಕಾಗತ್ತೆ ಸರ್?
ಒಂದು ನಿಮಿಷ, ಯಾರು ಹೇಳಿದ್ದು? ನಾನು ಒಂದು ಪಟ್ಟಣ ಪಂಚಾಯತಿ ಮೇಲೆ ಏನೋ ಲೋಕಾಯುಕ್ತ ಮಾಡ್ತೀನಿ, ಕದ ಹಾಕಿ ಮನೆಗೆ ಹೋಗ್ತೀರಾ? ಸೇವೆ ಕೊಡೋದ್ ಬಿಟ್ಟು ಏನ್ ಮಾತಾಡ್ತೀರಿ ಚೀಫ್ ಆಫೀಸರ್ ಸಾಹೇಬ್ರೆ? ನಿಮ್ಮ ಮಾತಿಗೆ ನೀವು ಋಣಿಯಾಗಿ ನಡ್ಕೋರಿ. ಏನಂತ ನಮ್ಗೆ ಹೇಳಿದ್ರಿ ನಾವು ಹೋರಾಟ ಮಾಡಿದಾಗ? ಮಾನ್ಯ ಅಧ್ಯಕ್ಷರೇ, ಅವತ್ತು ಏನ್ ಬರ್ದು ಕೊಟ್ರಿ ಇವರು? ಏನ್ ಬರ್ದು ಕೊಟ್ಟಿದ್ರಿ ನಮಗೆ?
25 ಎಕರೆ ಒಳಗಿದೆ ಅಂತ ಕೊಡಕ್ ರೆಡಿ ಮಾಡ್ತಾರೆ.
ಅಲ್ಲ, ನಿಮ್ ಲಿಖಿತವಾಗಿ ಇದ್ದಿದ್ದೆ ಏನಿದೆ ಹೇಳ್ರಿ. ತಮ್ಮ ಮಾತನ್ನ ನಡ್ಕೊಂಡ್ರಿ ನೀವು, ನಮ್ಮ ನ್ಯಾಯ ಕೊಟ್ರಿ. ಪೊಲೀಸ್ ಸ್ಟೇಷನ್ ಮಾತಾಡ್ದಾಗ ಏನಂತ ಕೊಟ್ರಿ ನೀವು? ಆ ಸಾಹೇಬ್ರ, ತಾವು ಹೇಳಿದ್ದು ಪಂಚಾಯತಿ ಸಾಹೇಬ್ರೆ. ಮತ್ತೆ ಇನ್ನೊಂದು ತಾವು ಹೇಳಿದ್ರಿ 25 ಎಕರೆ ಅಂದ್ರಿ. 25 ಎಕರೆ ಅಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ಬೈ ನೇಮ್ ಕೊಟ್ಟಿದ್ದಾರೆ ನಮ್ಗೆ ಏನ್ ಕೊಡ್ಬೇಕು, ಯಾರು ಕೊಡ್ಬೇಕಂತ. 530 ಮಂದಿಗೆ ಎಷ್ಟು?
530.
ಮತ್ತೆ ಯಾಕೆ ಕೊಡೋದಿಲ್ಲ ಅಂತೀರಿ? ನಿಮ್ಮ ಮನೆಯಿಂದ ಏನಾರ ಕೊಡ್ತೀರಾ? ಮುಂದುವರೆದು
ಸರ್, ಇದಾದ್ಮೇಲೆ
ಕೊಳಚೆ ಒಂದ್ ನಿಮಿಷ ಮಾತಾಡಕ್ ಬಿಡ್ರಿ. ಇಲ್ಲಿ ಕೊಳಚೆ ನಿರ್ಮೂಲನಾ ಮಂಡಳಿಯವರು ಏನ್ ಹೇಳಿದ್ರು ತಮ್ಗೆ ಎಷ್ಟಾದ್ರೂ ಒಂದ್ಸಾರಿ ನಮ್ಮ ಸೇಲ್ ಡೀಡ್ ಅನ್ನು ಓದಿದ್ರಿ ನೀವು, ಸೇಲ್ ಡೀಡ್ ಓದಿದ್ರಿ ನಮ್ಗೆ ಏನಂತ ಬರ್ದು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಏನ್ ಹೇಳ್ತದ? ಈ ಕೆಳಗಿನ ಶೆಡ್ಯೂಲ್ನಲ್ಲಿ ನಮೂದಿಸಿರುವ ವಿಸ್ತೀರ್ಣಗಳ ಸ್ವತ್ತಿನ ಮೇಲಿನ ಎಲ್ಲ ಅಧಿಕಾರ ಮತ್ತು ಹಿತಾರ್ಥಗಳ ಅದರ ಸ್ವಾಧೀನತೆಯನ್ನ ಮಾರಾಟದ ಮೂಲಕ ಸದರಿ ಖರೀದಿದಾರರಿಗೆ, ಅಂದ್ರೆ ಅದರ ವಾರಸುದಾರರಿಗೆ, ಹಸ್ತಾಂತರದಾರರಿಗೆ ಮತ್ತು ಉತ್ತರಾಧಿಕಾರಿಗಳಿಗೆ ಎಲ್ಲ ಪೂರ್ವಾಧಿಕಾರಗಳಿಂದ ಮತ್ತು ಋಣಭಾರಗಳಿಂದ, ಅಂದ್ರ ನಮಗ್ ಕೊಡೋದಕ್ಕಿಂತ ಮುಂಚೆ ಈ ಸ್ಲಮ್ಮಿನ ಹಣೆಬಾರ ಏನಿತ್ತು ಅದು ಯಾವುದು ಬಾಧಕ ಆಗೋದಿಲ್ಲ. ನಿಮಗ್ ಕೊಟ್ಟ ನಂತರ ಇದು ನಿಮ್ಮದು ಹೇಳ್ತಾರಲ್ಲ ಇವ್ರು ಶೆಡ್ಯೂಲಲ್ಲಿ. ಒಂದ್ಸರಿ ನೋಡಿ ಹೈಲೈಟ್ ಮಾಡಿರೋದನ್ನ. ಸರ್ಕಾರ ಹೇಳ್ತದ ನಮ್ಗೆ ಏನ್ ಹೇಳ್ತದ, ನಿಮಗಿಂದ ಇವತ್ತಿಲ್ದ ಕೊಟ್ಟ ನಂತರ ಈ ಹಿಂದೆ ಇದ್ರ ಮೇಲೆ ಏನು ಶೆಟ್ರ ಬರ್ರಿ, ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಜವಾಬ್ದಾರಿ ಅಥವಾ ಏನೇ ಕರ್ತವ್ಯಗಳಿರ್ಲಿ ಅದು ಎಲ್ಲದೂ ಋಣಮುಕ್ತವಾಗಿ ನಿಮಗೆ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ನೀವು ನಿಮ್ಮ ಕುಟುಂಬದವ್ರು ಇದನ್ನ ಆಳಿ ಅನುಭವಿಸಿ ನಿಮ್ಮ ವಂಶಸ್ಥರು ಉಪಯೋಗ ಮಾಡ್ಬೇಕಂತ ಸರ್ಕಾರ ನಮಗೆ ಕೊಟ್ಟಿದ್ದನ್ನ ನೀವಿಲ್ಲಬಾರ್ದು ಕಾನೂನು ಹಚ್ತೀರಿ. ಎಲ್ಲೈತಿ ಸ್ಲಮ್ಮಿಂದ ಎಲ್ಲೈತಿ
ಸರ್, ಈಗ 25 ಎಕರೆ ಅಂತಾನೆ ಹೇಳ್ತಾರೆ ಸರ್.
ಯಾವುದು?
ಇದು 25
ಮತ್ತಿದೇನು ಜಿಲ್ಲಾಧಿಕಾರಿಗಳು ತಲೆ ಕೆಟ್ಟಿತ್ತ ಇಷ್ಟೆಲ್ಲ ಕೊಡಾಕ?
ಸರ್,
ಇಲ್ಲಿ ಬೈ ನೇಮ್ ಕೊಟ್ರಿಲ್ಲ ಅಲ್ಲ, ಇಲ್ಲಿ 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 ಹೇಳ್ರಿ ನಿಮ್ಮ ಮತ್ತೆ ಏನಕ್ಕೆ ನಮ್ಗೆ 300 ಜನ ಕೊಟ್ರಿ?
ಇಲ್ಲಿ 25 ಎಕರೆ ಹೇಳಿದ್ಮೇಲೆ
ಅವತ್ತು ಊಟ ಮಾಡ್ತಿದ್ರಲ್ಲ, ನಿಮ್ಮ ಬುದ್ಧಿ ಜ್ಞಾನ ಇತ್ತಲ್ಲ, ಕೊಡಬಾರ್ದಂತ ಅವತ್ತೇ ಕೊಡಬಾರ್ದಾಗಿತ್ತು. ಇಲ್ಲಿ ಹೇಳ್ತಾರಿಲ್ಲ 530 ಕುಟುಂಬ ಅಂತ ಲಾಸ್ಟ್ ಪುಟದಲ್ಲಿ 530 ಕುಟುಂಬ ಅಂತ ಐತಲ್ಲ ರೀ. ಇಲ್ಲ ಬಾರ್ದು ಸಮಸ್ಯೆ ಕ್ರಿಯೇಟ್ ಮಾಡಿ ಮುಂಡಗೋಡ ಜನಕ್ಕೆ ಅನ್ಯಾಯ ಮಾಡಬೇಡ್ರಿ. ಇಲ್ಲಿ ಋಣಿಯಾಗಿರ್ರಿ ನೀವು. ಯಾರ ಬಂದು ನಿಮ್ಗೆ ಹೇಳಿದ್ರ ನಮೂನೆ 3 ಕೊಡಬಾರ್ದು ಅಂತ ಯಾರು ಹೇಳಿದಾರ?
ಸರ್, ಅದಾದ್ಮೇಲೆ ಲೋಕಾಯುಕ್ತಕ್ಕೆ ಕೇಸ್ ನಾನು ಅಲ್ಲಿದ್ದೇನೆ ಹೋಗಿದ್ದೆ ನಿಮಗೆ
ಲೋಕಾಯುಕ್ತರು ನಿಮ್ಗೆ ಏನಾರು ಕೊಟ್ಟಿದ್ರೆ ಲಿಖಿತವಾಗಿ ನಮ್ಗೆ ಕೊಡ್ರಿ, ನಾವು ಹೋಗ್ತೀವಿ ಸಾಹೇಬ್ರೆ. ನಾನು ಒಂದು ಪಟ್ಟಣ ಪಂಚಾಯತ್ ಮೇಲೆ ಏನಾದ್ರು ಲೋಕಾಯುಕ್ತ ಕೇಸ್ ಮಾಡ್ತೀನಿ, ಚಾವಿ ಹಾಕೊಂಡು ಊರಿಗೆ ಹೋಗ್ಬಿಡ್ತೀರಾ? ಸೇವೆ ಕೊಡೋದನ್ನ ಬಿಟ್ಟು ದಯವಿಟ್ಟು ನೀವು ಮಾಡಿ ಕೊಡೋ ಮಠ ಇಲ್ಲಿ ಕುಂದಿರ್ತೇವೆ, ದಯವಿಟ್ಟು ಬೇಜಾರಾಗಬೇಡಿ. ಅಧ್ಯಕ್ಷರೇ, ತಾವು ನಮ್ಮ ಭಾಗದ ಬಂದು ನಿಲ್ಬೇಕು. ತಾವು ಒಂದು ಸ್ಲಮ್ ಕೊಳಚೆ ಪ್ರದೇಶದ ಈ ಕಡೆ ಬನ್ನಿ.
ನಾ ಅದಕ್ಕೆ ಈ ಕಡೆನೇ ನಿಂತ್ಕೊಂಡಿದ್ದೀನಿ ಸರ್. ಆ ಕಡೆ ಬರ್ಬೇಕಾ?
ನೀವು ಒಬ್ಬ ಕೊಳಚೆ ಪ್ರದೇಶದ ಪ್ರವಾಸಿಗಳು, ನಂತರ ನೀವು ಮೆಂಬರು, ನಂತರ ನೀವು ಅಧ್ಯಕ್ಷರು.
ಹೌದು,
ದಯವಿಟ್ಟು ನಮ್ಮ ಜೊತೆ ಸಾಥ್ ಕೊಡಿ.
ನಮ್ದು ನಾನು ಅದೇ ಹೇಳ್ತಾ ಇದ್ದೀನಿ, ನಮ್ ವಾರ್ಡಿಂದು ಅರ್ಜಿಗಳನ್ನ ಕೊಟ್ಟು ಆಲ್ರೆಡಿ ನಾವು ತಗೊಳ್ತಾ ಇದೀವಿ.
ಎಷ್ಟು ಕೊಟ್ಟಿದ್ದಾರೆ ನಿಮಗೆ ನಮೂನೆ
ಒಂದ್ ಎರಡ್ ಮೂರ್ ಕೊಡ್ತಾ ಇದ್ದಾರೆ.
ಡಾಕ್ಟರ್ ಈಗ ಇದ ಕ್ವಶನ್ ಕೇಳ್ತಾ ಇದ್ದೇನೆ. ಇದು ಯಾವಾಗ ಕೊಟ್ಟಿರೋದ್ರಿ?
ನೋಡ್ರಿ
ಇದು ಅಪ್ಲಿಕೇಶನ್ ಯಾವಾಗ
2023ರಲ್ಲಿ,
ಸರ್.
ಕೊಟ್ಟಿರೋದ್ರಿ? ಯಾವಾಗ ಕೊಟ್ಟಿರೋದು? ಇದು ನೋಡ್ರಿ, ಒಂದು ನೋಡ್ರಿ, ನೀವು ನೋಡ್ರಿ, ಒಂದು ನೋಡ್ರಿ, ನೋಡ್ರಿ
ಸರ್,
ಮೇಡಮ್, ನಿಮ್ಗೆ ಒಂದಾರು ನಮೂನೆ 3 ಕೊಟ್ಟಿದ್ ನಮಗೆ ತೋರಿಸ್ಬಲ್ರ?
ಯಾವ ಡೇಟ್ ಇದೆ, ಯಾವ ಡೇಟ್ ಇದೆ ಹೇಳ್ರಿ ನೋಡೋಣ.
22ರಲ್ಲಿ
ಅಲ್ಲ, ಒಂದಾರ ನಮಗೆ ಕೊಟ್ಟಿದ್ ನಮೂನೆ 3 ತೋರಿಸ್ತೀರಾ?
ಯಾವ ಡೇಟ್ ಇದೆ? ನಮಗ್ ಒಂದ್ ಇಶ್ಯೂ ಮಾಡಿದ್ರಿ ಅವತ್ತಿಂದ, ನಮ್ಗೊಂದ್ ಇಶ್ಯೂ ಮಾಡಿದ್ರಿ.
ನಿಮ್ಮ ಓಣಿ ಕೊಟ್ಟಾರಂದ್ರಲ್ಲ, ಒಂದಾರು ತೋರಿಸ್ಬೇಡಿ. ತಡಿ ಬಸವರಾಜ್, ನಿಮ್ಮ ಕೊಳಚೆ ಪ್ರದೇಶದಲ್ಲಿ, ಅಂಬೇಡ್ಕರ್ ಓಣಿ ಕೊಳಚೆ ಪ್ರದೇಶದಲ್ಲಿ ತಾವು ಒಪ್ಕೊಂಡ್ರಿ ನಮ್ಗೆ ಕೊಟ್ಟಿದ್ದಾರಂತಂದು. ಈ ಸಭೆ ಒಳಗೆ ಒಂದಾರು
ಕೊಟ್ಟಿದ್ದಾರೆ ಅಂತ ಹೇಳ, ಕೊಟ್ಟಿದ್ದಾರೆ ಅಂತ ಹೇಳಿದ್ದು ಸರ್.
ಬದಲಿ ಆಗಬಾರ್ದು.
ಇಲ್ಲ ಇಲ್ಲ, ಬದ್ಲೇ ಇಲ್ಲ. ಅರ್ಜಿಗಳನ್ನ ಕೊಟ್ಟಿದೀವಿ, ಅರ್ಜಿಗಳು ಕೊಟ್ಟಿದೀವಿ.
ನಾವು ಕೊಟ್ಟು 2 ವರ್ಷ ಆಯ್ತು, ನಾವು ನ್ಯಾಯಕ್ಕಾಗಿ ಕೇಳ್ತಾ ಇದ್ವಿ, ನೀವು ನಮ್ಮ ಕೈ ಜೋಡಿಸಿ ದಯವಿಟ್ಟು.
ಈಗ ನಾವು ಕೊಟ್ಟಿದ್ವಿ, ಜೋಡಿಸ್ತಾ ಇದೀವಿ. ಅದಕ್ಕೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇಲ್ಲ ನಾನು ಸರ್.
ಓಕೆ ಓಕೆ ಸರಿ.
ನಾನು ನಿಮ್ಗೆ ಕೈ ಜೋಡಿಸ್ತಾ ಇದ್ದೀನಿ, ನಮ್ಮ ಅದಕ್ಕೆ ಮಾತಾಡದೆ ನಿಂತಿರೋದು.
ನಾವು ಕೈ ಮುಗಿದು ಕೇಳ್ತೇವೆ ತಡ್ರಿ. ನಾ ಹೇಳಿದನು 7 ಸಲಮ್ ಏರಿಯಾ ಡಿಕ್ಲೇರ್ ಆಗ್ಯಾವ. ಹೌದ್ರಾ? ಪಟ್ಟಣ ಪಂಚಾಯತಿ ಅಂದ್ರೆ ನಮ್ದು ಎಲ್ಲರದ್ದು ಆಸ್ತಿ ಇದೆ. ಅಲ್ಲಿ ಅಧ್ಯಕ್ಷರು ಬರಲಿ, ಸದಸ್ಯರು ಬರಲಿ, ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರು ಏನೋ ಅದನ್ನ ಒಂದು ಧೈರ್ಯ ಮಾಡಿ ಅವತ್ತ ಕೊಡ್ಸಿದ್ರು.
ಬೇಕಾದ ದಾಖಲೆ ಒಂದು ಸಿಗ್ತಾ ಇಲ್ಲ.
ಈಗ ಕೆಲವು ಮಂದಿಗೆ ಕೊಟ್ಟಿರಿ, ಕೆಲವು ಮಂದಿಗಿಲ್ಲ. ಮೂಲ ಅಂದ್ರೆ 35 ವರ್ಷದಿಂದ.
ಅಲ್ಲ ಅಲ್ಲ, ಇದು ಮುಖ್ಯಮಂತ್ರಿ ನಿಮ್ಮದೇ ವೇದಿಕೆ ಕೊಡ್ತೇನೆ.
ಪಾಯಿಂಟ್ ಹೇಳ್ಬಿಡ್ತೀನಿ. ಈಗ ನೀವ್ ಹೇಳಿದ್ರಲ್ಲ, ಇದಕ್ಕಿಂತ ಮುಂಚೆ ಇದಕ್ಕಿಂತ ಹಾ.
ಇದು ಬಿಟ್ಟೆ ನಾನು. ಈ ಹಿಂದೆ ನಾವು ಪಟ್ಟಣ ಪಂಚಾಯತಿ ಮುಂದೆ ಗಾಂಧಿನಗರದ ಎಲ್ಲರೂ ಸೇರ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದಾಗ ಸಾಹೇಬರು ತಮ್ಮ ಮಗಂದು ಇದ್ರ ನಿಮಿತ್ತ ಇದು ಮಾಡಿದ್ರು.
ಇಲ್ಲ ಸರ್, ಅದಕ್ಕೆ ನಾನೇ ಇರ್ತೇನೆ ಬಿಡಿ ಸರ್.
ಅವತ್ತೇನ್ ಹೇಳಿದ್ರಂದ್ರ ಅವರು, ದಿನಾಂಕ 4/11/2023 ಒಳಗಾಗಿ ಮಾನ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಸಮ್ಮುಖದಲ್ಲಿ ಚರ್ಚಿಸಿದಂತೆ ನಮೂನೆ 3ನ್ನು ನೀಡಲು ಕ್ರಮ ವಹಿಸಲಾಗುವುದು. ಯಾವಾಗ? 4/11/2023. ಇವತ್ತು 25 2025. ಅವ್ರು ಲಿಖಿತವಾಗಿ ಕೊಟ್ಟಿದ್ದಾರೆ, ನಿಮಗೆ ಮಾಡಿಕೊಡ್ತೀವಿ ಅಂತಂದು. ಅವತ್ತು ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರು 1000 ವರ್ಷ ಆವಿಷ್ಯ. ನಾವು ಅಲಿದಿದ್ದ ಇಲ್ದಿದ್ದ ನಾ ಎಲ್ದಂಗೆ 2 ವರ್ಷ. 2 ವರ್ಷ ಆದ್ರೆ ನೀವು ಯಾವ್ರಲ್ಲಿ ಅಂತ ಅನ್ಲಿಲ್ಲ ನಮಗೆ. 2 ವರ್ಷ ಅವರೇ ಬರೆದು ಕೊಟ್ಟಿದ್ದಾರ, ಸುಳ್ಳು ಹೇಳೋದಿಲ್ಲ. ಕೊಡ್ತೀವಂತ ಬರೆದು ಕೊಟ್ರಿಲ್ಲ ಸಾಹೇಬ್ರು ನೀವು.